ಸ್ನೇಹಿತರೆ, ಮೊನ್ನೆ ದಿವಸ ಪ್ರಧಾನಮಂತ್ರಿ ಮೋದಿಯವರು ಮಂಗಳೂರಿಗೆ ಬಂದರು. ಮಂಗಳೂರಿಗೆ ಪ್ರಧಾನಮಂತ್ರಿ ಮೋದಿಯವರ ಯಾವುದೇ ಕಾರ್ಯಕ್ರಮ ಇರಲಿಲ್ಲ. ಅವರು ಯಾಕೆ ಮಂಗಳೂರಿಗೆ ಬಂದರು ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ನಡುವೆ ತೀವ್ರವಾದ ಪೈಪೋಟಿ ಆರಂಭ ಆಗಿದೆ ಮತ್ತು ಈ ಹಂತದಲ್ಲಿ ಕಾಂಗ್ರೆಸ್ ಮೇಲುಗೈಯನ್ನು ಕಾಣ್ತಾ ಇದೆ ಅನ್ನುವಂತಹ ಮಾಹಿತಿ ಅದು ಸಮೀಕ್ಷೆಗಳಿಂದ ಮತ್ತು ಬೇರೆ ಇತರ ವರದಿಗಳಿಂದ ಅರಿವಿಗೆ ಬರ್ತಾ ಇದ್ದಾಗೆ ಚುನಾವಣೆಯಲ್ಲಿ ಸೋಲುವ ಭೀತಿಯಿಂದ ಪ್ರಧಾನಿ ಮೋದಿಯವರನ್ನು ಮಂಗಳೂರಿಗೆ ಕರೆಸಿಕೊಳ್ತಾರೆ ದಕ್ಷಿಣ ಕನ್ನಡದ ಬಿಜೆಪಿಯವರು. ಅಲ್ಲಿ ಸಭೆ ಅಂತ ತೀರ್ಮಾನ ಆಗ್ತದೆ. ಆದರೆ ಮತ್ತೆ ಪುನಃ ಬಂದಂಥ ವರದಿಗಳು, ಸಭೆಯಲ್ಲಿ ಸಭೆಯನ್ನ ಮಾಡಿದರೆ ಗೋಲ್ಡ್ ಪಿಂಚ್ ಸಿಟಿಯ ಮೈದಾನದಲ್ಲಿ ತುಂಬಿಸುವಷ್ಟು ಕಾರ್ಯಕರ್ತರು ಬರುವುದು ಸಾಧ್ಯ ಇಲ್ಲ ಅನ್ನುವಂತಹ ವರದಿಗಳು ಬಂದ ಕಾರಣದಿಂದ ಸಭೆಯನ್ನ ಕ್ಯಾನ್ಸಲ್ ಮಾಡಿ ರೋಡ್ ಶೋವನ್ನು ಮಾಡ್ತಾರೆ. ರೋಡ್ ಶೋವನ್ನು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ರೋಡ್ ಶೋ ಆಗಿ, ರೋಡ್ ಶೋ ಅಂದರೆ ರೋಡು ಅತ್ಯಂತ ಕಿರಿದಾದ ಜಾಗ, ಅದರ ಸೈಡ್ನಲ್ಲಿ ಫುಟ್ಪಾತ್ನಲ್ಲಿ ಜನ ನಿಂತುಕೊಳ್ಳೋದು, ಒಂದು ಸ್ವಲ್ಪ ಜನ ಇದ್ದರೆ ತುಂಬ ಜನ ಇದ್ದಾಗೆ ಕಾಣ್ತದೆ. ಹಾಗಾಗಿ ಒಂದು ರೋಡ್ ಶೋ ಮಾಡಿ ಪ್ರಧಾನಿ ಮೋದಿಯವರು ಹೋಗಿದ್ದಾರೆ. ಆದರೆ ಈ ರೋಡ್ ಶೋ ಮಾಡುವುದಕ್ಕೆ ಮೊದಲು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಂತಹ ಮೋದಿಯವರು ಕುದ್ರೋಳಿಯಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯ ಸಮೀಪಕ್ಕೆ ಹೋಗಿದ್ದಾರೆ. ಅದರ ಸಮೀಪಕ್ಕೆ ಹೋಗಿ ಅದಕ್ಕೆ ಗೌರವವನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ಮಾಲಾರ್ಪಣೆಯನ್ನು ಮಾಡಿದ್ದಾರೆ. ಸರಿ, ಅಂತೂ ನಾರಾಯಣ ಗುರುಗಳ ಪುತ್ಥಳಿಗೆ ಒಂದು ಗೌರವಾರ್ಪಣೆಯನ್ನು ಮಾಡಿದ ಹಾಗೆ ಮಾಡಿದ್ದಾರೆ. ನನ್ನ ಪ್ರಶ್ನೆ, ಪ್ರಧಾನಿ ಮೋದಿಯವರು ಈ ಬಾರಿ ಮಾತ್ರ ಯಾಕೆ ನಾರಾಯಣ ಗುರುಗಳ ಸಮೀಪಕ್ಕೆ ಹೋದರು? ಈ ಬಾರಿ ಮಾತ್ರ ಯಾಕೆ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಕೊಡುವ ನಾಟಕವನ್ನು ಮಾಡಿದರು? ಪ್ರಧಾನಮಂತ್ರಿಯವರು ಇದಕ್ಕಿಂತ ಹಿಂದೆ ಎಷ್ಟೋ ಸಲ ದಕ್ಷಿಣ ಕನ್ನಡಕ್ಕೆ ಬಂದಿದ್ದಾರೆ, ಅನೇಕ ಚುನಾವಣಾ ರ್ಯಾಲಿಗಳಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಇಷ್ಟರವರೆಗೆ ಒಮ್ಮೆಯೂ ನೆನಪಿಗೆ ಬಾರದಂತಹ ನಾರಾಯಣ ಗುರುಗಳು ಈ ವರ್ಷದ ಚುನಾವಣೆಯ ಈ ಸಂದರ್ಭದಲ್ಲಿಯೇ ಯಾಕೆ ಪ್ರಧಾನಮಂತ್ರಿಗಳಿಗೆ ಅವರ ನೆನಪಾಯಿತು, ಯಾಕೆ ಅವರ ಹತ್ರ ಹೋದ್ರು ಅನ್ನುವುದು ಅತ್ಯಂತ ಸೋಜಿಗದ ವಿಷಯ. ಬಹಳ ಒಳ್ಳೆಯದು. ನಾರಾಯಣ ಗುರುಗಳು ನಮಗೆಲ್ಲರಿಗೂ ಸಹ ಅವರು ಪ್ರಾತಸ್ಮರಣೀಯರು. ಒಬ್ಬರು ಸಮಾಜ ಸುಧಾರಕರಾಗಿ, ಒಬ್ಬರು ದಾರ್ಶನಿಕರಾಗಿ, ಒಬ್ಬರು ತತ್ವಜ್ಞಾನಿಯಾಗಿ ಇಡೀ ದೇಶಕ್ಕೆ ಅವರು ದೇಶವನ್ನು ಮುನ್ನಡೆಸುವುದವರು ಒಂದು ಹಂತದಲ್ಲಿ ಅನೇಕ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಗುವ ಹಾಗೆ ಮಾಡಿದವರು. ಅಂತಹ ನಾರಾಯಣ ಗುರುಗಳ ಮೇಲೆ ಹತ್ತಿರಕ್ಕೆ ಮೋದಿಯವರು ಇದೇ ಸಂದರ್ಭವನ್ನು ಹುಡುಕಿ ಯಾಕೆ ಹೋದ್ರು ಅಂತ ಹೇಳಿದರೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾರಾಯಣ ಗುರು ಸ್ವಾಮಿಗಳ ಅನೇಕ ಭಕ್ತರು, ಅನೇಕ ಹಿಂಬಾಲಕರು ಇದ್ದಾರೆ. ಜಾತಿ ಮತ ಧರ್ಮಗಳ ಭೇದ ಇಲ್ಲದೆ ಎಲ್ಲ ಜನ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ನಾವು ಅನುಸರಿಸ್ತೇವೆ. ಇಂತಹ ಸಂದರ್ಭದಲ್ಲಿ ಯಾರು ಇವತ್ತು ಕಾಂಗ್ರೆಸ್ಸಿನಿಂದ ಚುನಾವಣೆಗೆ ನಿಂತರೋ ಪದ್ಮರಾಜ ಆರ್ ಪೂಜಾರಿ ಅವರು, ಅವರು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪರಮ ಭಕ್ತರು. ಅವರ ಹೆಸರಿನಲ್ಲಿ ಅಥವಾ ಅವರ ಜೊತೆ ಜೊತೆಗೆ ಅವರು ಓಡಾ ಅವರು ಅವರ ತತ್ವ ಸಿದ್ಧಾಂತಗಳ ವಿಚಾರದಲ್ಲಿ ಅವರು ಬಹಳಷ್ಟು ಕೆಲಸವನ್ನು ಮಾಡಿದವರು. ಕುದ್ರೋಳಿಯ ಗೋಕರ್ಣನಾಥ ದೇವಸ್ಥಾನದ ಖಜಾಂಚಿಯಾಗಿ ಅನೇಕ ವರ್ಷಗಳಿಂದ ಅವರು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿಯವರು ಪದ್ಮರಾಜ್ ಅವರಿಗೆ ಈ ಚುನಾವಣೆಯಲ್ಲಿ ಬರುತ್ತಿರುವಂತಹ ಅಪಾರ ಜನಬೆಂಬಲವನ್ನು ಮನಗೊಂಡು ಅದನ್ನ ತಪ್ಪಿಸಬೇಕು ಅನ್ನುವ ಉದ್ದೇಶದಿಂದಲೇ ನಾರಾಯಣ ಗುರುಗಳ ಹತ್ತಿರ ಹೋದ್ರಷ್ಟೇ ಹೊರತು ಬೇರೆ ಯಾವ ಉದ್ದೇಶದಿಂದಲೂ ಅವರು ನಾರಾಯಣ ಗುರುಗಳ ಹತ್ತಿರಕ್ಕೆ ಹೋಗಲಿಲ್ಲ ಅನ್ನೋದು ಸ್ಪಷ್ಟ. ನಿಜವಾಗಿಯೂ ಅವರಿಗೆ ಗೌರವ ಇರ್ತಿದ್ದಕ್ಕಿಂತ ಮೊದಲೇ ಮಾಡ್ತಿದ್ರು. ಅದನ್ನು ಬಿಡುವ. ಪ್ರ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರಿಗೆ ನಾರಾಯಣ ಗುರುಸ್ವಾಮಿಗಳ ಮೇಲೆ ಎಷ್ಟು ಗೌರವ ಇದೆ, ಹಿಂದಿನ ಪ್ರಕರಣಗಳನ್ನು ನೆನಪಿಸಿಕೊಳ್ಳುವ. ಎರಡು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಾರಾಯಣ ಗುರುಸ್ವಾಮಿಗಳ ಟ್ಯಾಬ್ಲೋವನ್ನು ಗಣರಾಜ್ಯೋತ್ಸವದ ಪೆರೇಡಿನಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಕೇರಳ ಸರ್ಕಾರ ಬಯಸ್ತದೆ. ಅದಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನಿರಾಕರಣೆ ಮಾಡ್ತದೆ. ಆ ಸಂದರ್ಭದಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸೇರಿ ನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಎಲ್ಲ ಅಭಿಮಾನಿಗಳು, ಅವರ ಆರಾಧಕರು, ಅವರ ತತ್ವ ಸಿದ್ಧಾಂತವನ್ನು ಪಾಲಿಸುವವರು ಎಲ್ಲರೂ ಪ್ರತಿಭಟನೆಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೋದಿಯವರು ತುಟಿ ಪಿಟಕ್ ಅಂತ ಹೇಳುವುದಿಲ್ಲ, ಒಂದೇ ಒಂದು ಮಾತನ್ನು ಆಡುವುದಿಲ್ಲ. ಅದು ಹೋಗಲಿ, ಒಂದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಲಿಕ್ಕೆ ಏನೋ ಅನಾನುಕೂಲ ಆಯಿತು. ಆಗ ಬಿಜೆಪಿಯವರು ಹೇಳಿದರು ಬರುವ ವರ್ಷ ಮಾಡಿಸುವ ಅಂತ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಗಣರಾಜ್ಯೋತ್ಸವ ಆಯಿತು. ಆ ಆ ಗಣರಾಜ್ಯೋತ್ಸವ ಪೆರೇಡ್ನಲ್ಲಾದರೂ ಕೇಂದ್ರ ಸರ್ಕಾರವೇ ಆಹ್ವಾನ ಕೊಟ್ಟು ಒಂದು ನಾರಾಯಣ ಗುರುಗಳ ಟ್ಯಾಬ್ಲೋವನ್ನು ನಿರ್ಮಾಣ ಮಾಡಿ ಅಂತ ಹೇಳಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಿ ತಾವು ಏನು ಅವಮಾನವನ್ನು ಮಾಡಿದ್ದೇವೋ ಅದನ್ನು ಸರಿ ಮಾಡಿಕೊಳ್ಬೋದಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಲಿಲ್ಲ, ಹೋಗ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಣರಾಜ್ಯೋತ್ಸವ ಬಂತು, ಅಲ್ಲಿಯೂ ಮಾಡಲಿಲ್ಲ. ಅಂದರೆ ಇವರಿಗೆ ನಾರಾಯಣ ಗುರುಗಳ ಮೇಲೆ ಗೌರವ ಎಷ್ಟು, ಗೌರವ ಎಷ್ಟು ಅನ್ನುವುದನ್ನು ಮೊನ್ನೆ ಬಂದಾಗ ಮೋದಿಯವರು ತೋರಿಸಿದ್ದಾರೆ.
ಅವರು ಮಾಲಾರ್ಪಣೆಯನ್ನು ಮಾಡುವಾಗ ಒಂದು ಕಾಲನ್ನು ನಾರಾಯಣ ಗುರುಸ್ವಾಮಿಗಳ ಪ್ರತಿಮೆಯ ಪೀಠದ ಸಮೀಪದಲ್ಲಿಟ್ಟು ಮಾಲಾರ್ಪಣೆಯನ್ನು ಮಾಡ್ತಾರೆ. ಅವರು ಅದನ್ನು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ. ಆದರೆ ಒಬ್ಬ ವ್ಯಕ್ತಿಯಿಂದ ಇಂತಹ ಕೃತ್ಯಗಳು ಯಾವಾಗ ನಡೆಯುತ್ತದೆ ಅಂತ ಹೇಳಿದರೆ, ಯಾರಿಗೆ ತಾನು ಮಾಡ್ತಾ ಇರುವಂತಹ ಕೃತ್ಯದಲ್ಲಿ ಅಸಡ್ಡೆ ಇರ್ತದೋ, ತಾನು ಗೌರವಿಸುವ ನಾಟಕವನ್ನು ಯಾರು ಮಾಡ್ತಾ ಇದ್ದಾನೋ ಆ ಗೌರವ ಸ್ವೀಕರಿಸುವ ವ್ಯಕ್ತಿಯ ಮೇಲೆ ಗೌರವ ಕಡಿಮೆ ಆದಾಗ ಸಹಜವಾಗಿ ಕೈಯೋ ಕಾಲೋ ಇಡಬಾರದ ಜಾಗದಲ್ಲಿ ಇಡ್ತಾರೆ. ಶ್ರದ್ಧೆ ಇರ್ತಿದ್ರೆ, ಅಭಿಮಾನ ಇರ್ತಿದ್ರೆ, ಆದರ ಇರ್ತಿದ್ರೆ ಆ ಕಾಲು ಅಷ್ಟು ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇದು ಒಂದು ಕಡೆಯಿಂದ ನಾರಾಯಣ ಗುರುಗಳಿಗೆ ಗೌರವವನ್ನು ಕೊಟ್ಟಂತೆಯೂ ಆಗಬೇಕು, ಓಟು ಪಡೆಯುವಂತೆಯೂ ಆಗಬೇಕು ಅನ್ನುವಂಥ ನಾಟಕವನ್ನ ಮೋದಿಯವರು ಮಾಡಿದ್ದಾರೆ. ಇದನ್ನು ಬಿಡುವ. ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿಯಲ್ಲಿ ಪಠ್ಯಪುಸ್ತಕ ಹತ್ತನೇ ತರಗತಿಯ ಪಾಠದಲ್ಲಿ ಸಮಾಜ ಸುಧಾರಕರು ಅನ್ನುವಂಥ ಪಾಠದಲ್ಲಿ ನಾರಾಯಣ ಗುರುಗಳ ಪಾಠ ಇತ್ತು. ಈ ಪಾಠವನ್ನು ಕಿತ್ತು ಹಾಕ್ತಾರೆ ಬಿಜೆಪಿಯವರು. ಆಗ ಮತ್ತೆ ಪ್ರತಿಭಟನೆ ಆಗ್ತದೆ. ಆಗ ಕೂಡ ಮೋದಿಯವರಿಗೆ ಗೊತ್ತಾಗುವುದಿಲ್ಲ ಇದು. ನೋಡಿ, ಸೂರಿವಲಿಯವರು ಹೇಳ್ತಾರೆ, ಒಂದು ಕ್ಲಿಕ್ಕಿನಿಂದ, ತಮ್ಮ ಲ್ಯಾಪ್ಟಾಪಿನ ಮೇಲಿನ ಒಂದು ಕ್ಲಿಕ್ಕಿನಿಂದ ಆಸ್ಪತ್ರೆಗೆ ಅಡ್ಮಿಟ್ ಆದವರು ಎಷ್ಟು, ಇಡೀ ದೇಶದ ಎಲ್ಲ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆದವರು ಎಷ್ಟು, ಅವರಿಗೆ ಏನೆಲ್ಲ ರೋಗ ಬಂದಿದೆ, ಅವರಿಗೆ ಯಾವ ಟ್ರೀಟ್ಮೆಂಟ್ ಕೊಡ್ತದೆ ಅಂತ ತಿಳಿಯಬಲ್ಲಂತಹ ಮೋದಿಯವರಿಗೆ ಟ್ಯಾಬ್ಲೋ ನಿರಾಕರಣೆ ಮಾಡಿದ್ದು ಗೊತ್ತಾಗುವುದಿಲ್ಲ, ಪಠ್ಯಪುಸ್ತಕದಿಂದ ಕಿತ್ತು ಹಾಕಿದ್ದು ಗೊತ್ತಾಗುವುದಿಲ್ಲ ಅಂತಾದರೆ ಇದು ಉದ್ದೇಶಪೂರ್ವಕವಾಗಿ ಈ ಅಸಡ್ಡೆಯೋ ಈ ಅಗೌರವ ಅಂತ ನಾವು ಪ್ರಶ್ನಿಸಬೇಕಾಗ್ತದೆ. ಅದನ್ನು ಬಿಡುವ ಯಾವ ಚಕ್ರತೀರ್ಥ, ರೋಹಿತ್ ಚಕ್ರತೀರ್ಥ ನಾರಾಯಣ ಗುರುಗಳ ಪಾಠವನ್ನು ಕಿತ್ತು ಹಾಕುವುದಕ್ಕೆ ಮೂಲ ಕಾರಣಕರ್ತನಾದನೋ ಅದೇ ಮನುಷ್ಯ ಬೆಳ್ತಂಗಡಿ ಒಂದು ಹೇಳ್ತಾನೆ, ನನ್ನ ವಿವಾದ ಉಂಟಾದಾಗ ನನಗೆ ಬಿಜೆಪಿಯ ಎಂ ಎಲ್ ಎ ಹರೀಶ್ ಪೂಂಜಾ ಅವರು ಬಹಳ ಬೆಂಬಲ ಮಾಡಿದ್ರು ಅಂತ ಹೇಳಿ. ಅದೇ ಚಕ್ರತೀರ್ಥನಿಗೆ ಇದೇ ಹರೀಶ್ ಪೂಂಜಾ ಅವರು ಬಿಜೆಪಿಯ ಶಾಸಕರು ಬೆಳ್ತಂಗಡಿಗೆ ತಂದು ನಾರಾಯಣ ಗುರುಗಳ ಆರಾಧಕರ ತೀವ್ರ ವಿರೋಧದ ನಡುವೆ ಕೂಡ ಸನ್ಮಾನವನ್ನು ಮಾಡಿ ಕಳಿಸ್ತಾರೆ. ಇದು ಎಲ್ಲಿಯವರೆಗೆ ಇವರಿಗೆ ಅಸಡ್ಡೆ, ಎಲ್ಲಿಯವರೆಗೆ ಅಹಂಕಾರ, ಎಲ್ಲಿಯವರೆಗೆ ತಿರಸ್ಕಾರ ಅಂತ ಹೇಳಿದ್ರೆ ಇಲ್ಲಿಯವರೆಗೆ ಅದು ನಡೆದಿದೆ. ಈಗ ಕೇವಲ ಓಟಿಗೋಸ್ಕರವೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶತಾಯಗತಾಯ ಗೆಲ್ಲಬೇಕು, ಏನಾದರೂ ಮಾಡಿ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದಲೇ ಮಂಗಳೂರಿಗೆ ಮೋದಿಯವರನ್ನು ಕರೆಸಲಾಗಿದೆ ಮತ್ತು ಅದು ಅದರ ಬಣ್ಣ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೆ ಗೊತ್ತಾಗಿದೆ.
ಇದು ಈಗ ಒಟ್ಟು ಇಡೀ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಮಧ್ಯೆ ಅತ್ಯಂತ ತುರುಸಿನ ಸ್ಪರ್ಧೆ ನಡೀತಾ ಇದೆ. ಇವತ್ತು ಈ ಕ್ಷಣದ ರಿಪೋರ್ಟ್ಗಳು ಬಂದಾಗ ಅದು ಬಿಹಾರ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ದೇಶದ ಬೇರೆ ಬೇರೆ ಕಡೆಗಳಲ್ಲಿ ಕರ್ನಾಟಕ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಎಲ್ಲೆಡೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಸ್ಪಷ್ಟವಾದ ಮೇಲುಗೈಯನ್ನು ಸಾಧಿಸ್ತಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಕಳೆದ ಚುನಾವಣೆಯಲ್ಲಿ ಅತ್ಯಂತ ಜನಪ್ರಿಯತೆಯ ಅತ್ಯಂತ ಉತ್ತುಂಗದಲ್ಲಿ ಇದ್ದಂತಹ ಮೋದಿಜಿಯವರು ಕಳೆದ ಐದು ವರ್ಷಗಳ ಅವರ ಆಡಳಿತದಲ್ಲಿ ಅವರ ಮೇಲಿನ ಜನರ ಅಭಿಮಾನ ಮತ್ತು ಅವರ ಜನಪ್ರಿಯತೆ ಕುಸಿಯುತ್ತಾ ಬಂದಿದೆ. ನೋಡಿ, ಬೆಲೆ ಏರಿಕೆ, ನಿರುದ್ಯೋಗ, ದ್ವೇಷ ರಾಜಕಾರಣ, ಅಂಬಾನಿ ಅದಾನಿಗಳಂತಹ ಕೈಗಾರ ಕೈಗಾರಿಕೋದ್ಯಮಿಗಳನ್ನ ಅವರನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಅವರಿಗೆ ಎಲ್ಲ ಅವಕಾಶಗಳನ್ನು ಕೊಡುವುದು, ಮಣಿಪುರದ ಹಿಂಸಾಚಾರ, ಹೀಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಮೋದಿಯವರು ಈ ಕೇಂದ್ರ ಸರ್ಕಾರ ವಿಫಲ ಆದ್ದರಿಂದ ಇವತ್ತು ಅವರ ಬಗ್ಗೆ ಇರುವಂತಹ ಎಲ್ಲ ಭ್ರಮೆಗಳು ಕಳಚಿ ಇವತ್ತು ಅದು ಬೀದಿಗೆ ಬಂದು ನಿಂತಿದೆ. ಇದನ್ನೇ ಕಾಂಪನ್ಸೇಟ್ ಮಾಡಬೇಕು ಅಂತೇಳಿ, ಇದನ್ನು ಸರಿ ಮಾಡಬೇಕು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳಾದಂತಹ, ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಏನೇನೆಲ್ಲ ನಾಟಕ ಮಾಡಿದರು, ಏನೇನೆಲ್ಲ ವೇಷ ಹಾಕಿದರು, ಬಣ್ಣ ಬಣ್ಣದ ವೇಷಗಳನ್ನು ಹಾಕಿದರು, ನೀರಿನಲ್ಲಿ ಮುಳುಗಿದರು, ಗಾಳಿಯಲ್ಲಿ ಹಾರಾಡಿದರು. ಅದರ ಜೊತೆಗೆ ಅಪೂರ್ಣವಾದಂತಹ ರಾಮ ಮಂದಿರದ ಉದ್ಘಾಟನೆಯನ್ನ ತಮ್ಮದೇ ಪೌರೋಹಿತ್ಯದಲ್ಲಿ ಎಲ್ಲಾದರೂ ಉಂಟ? ನಾವು ಅವತ್ತೇ ಪ್ರಶ್ನಿಸಿದ್ದೇವೆ. ರಾಜಕಾರಣಿಯೊಬ್ಬರು ಒಂದು ದೇವಸ್ಥಾನದ ಗರ್ಭಗುಡಿಯೊಳಕ್ಕೆ ಪ್ರವೇಶ ಮಾಡಿ ತಾವೇ ಸ್ವತಃ ಪ್ರತಿ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವಂತಹ ಒಂದು ವಿಚಿತ್ರ, ವಿಲಕ್ಷಣ ಮತ್ತು ಧರ್ಮ ವಿರೋಧಿ ಕೆಲಸವನ್ನು ಅವರು ಮಾಡಿದರು. ಅದು ವರ್ಕೌಟ್ ಆಗಿಲ್ಲ. ಆಗ ಭಯ ಶುರುವಾಯಿತು. ಆಮೇಲೆ ವಿಪಕ್ಷಗಳಿಗೆ ಬೆದರಿಕೆ ಹಾಕಿ ಅವರನ್ನು ಖರೀದಿಸುವ ಪ್ರಕ್ರಿಯೆ ಆಯಿತು. ಕೆಲವರನ್ನು ಜೈಲಿಗೆ ಕಳಿಸಲಾಯಿತು. ಹೀಗೆ ಬೇರೆ ಬೇರೆ ವಿಧಾನಗಳಿಂದ ಬಿಜೆಪಿ ಈ ಎಲ್ಲ ಕೃತ್ಯಗಳನ್ನು ಮಾಡ್ತಾ ಬಂದು ಈ ಚುನಾವಣೆಯನ್ನು ಹೇಗಾದರೂ ಗೆಲ್ಲಬೇಕು ಅಂತ ತಯಾರಿ ಮಾಡ್ತಾ ಇರುವಾಗ ಈ ದೇಶದ ಸುಪ್ರೀಂ ಕೋರ್ಟ್ ಬಿಜೆಪಿಗೆ ಬಲವಾದ ಒಂದು ಹೊಡೆತವನ್ನು ಕೊಟ್ಟಿತು. ನಾ ಕಾಯಂಗಿ ನಾ ಕಾನಾದೇಗೆ ಅಂತ ಹೇಳ್ತಾ ಕಳೆದ ಹತ್ತು ವರ್ಷಗಳಿಂದ ಈ ದೇಶದ ಜನಕ್ಕೆ ಮಂಕುಬೂದಿ ಹಾಕಿಸ್ತಾ ಇರುವಂತಹ ಪ್ರಧಾನಿ ಮೋದಿಯವರ ನಿಜವಾದ ಬಣ್ಣವನ್ನ ಚುನಾವಣಾ ಬಾಂಡ್ಗಳು ಇವತ್ತು ಅನಾವರಣಗೊಳಿಸಿದೆ. ಚುನಾವಣಾ ಬಾಂಡ್ಗಳನ್ನು ಯಾಕೆ ಜಾರಿಗೆ ತರಲಾಯಿತು? ಸಾವಿರದ ಎರಡು ಸಾವಿರದ ಹದಿನೆಂಟನೇ ಇಸುವಿಯಲ್ಲಿ ಅಲ್ಲಿಯವರೆಗೆ ರಾಜಕೀಯ ಪಕ್ಷಗಳಿಗೆ ಟ್ರಸ್ಟ್ಗಳ ಮೂಲಕ ಹಣ ಹೋಗ್ತಾ ಇತ್ತು.
ಈ ಟ್ರಸ್ಟ್ಗಳ ಮೂಲಕ ಹಣ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಯಾರು ಹಣವನ್ನು ಕೊಟ್ಟರು, ಯಾರಿಗೆ ಕೊಟ್ಟರು ಅನ್ನುವುದು ಎಲ್ಲರಿಗೂ ತಿಳಿತಿತ್ತು, ರಾಜಕೀಯ ಪಕ್ಷಗಳು ತಿಳಿತಿತ್ತು. ಆದರೆ ಇದನ್ನ ನಾವು ತಪ್ಪಿಸಿ ಚುನಾವಣಾ ಭ್ರಷ್ಟಾಚಾರವನ್ನು, ರಾಜಕೀಯ ಪಕ್ಷಗಳ ಭ್ರಷ್ಟಾಚಾರವನ್ನು ನಿಲ್ಲಿಸ್ತೇವೆ ಅನ್ನುವ ಸುಳ್ಳನ್ನು ಹೇಳಿದಂತಹ ಬಿಜೆಪಿ ಸರ್ಕಾರ ಚುನಾವಣಾ ಬಾಂಡ್ಗಳನ್ನು ಜಾರಿಗೆ ತರ್ತದೆ. ಹೀಗೆ ಜಾರಿಗೆ ತಂದಂತಹ ಚುನಾವಣಾ ಬಾಂಡ್ಗಳನ್ನು ಉಪಯೋಗಿಸಿಕೊಂಡು ಬಿಜೆಪಿ ಕೋಟ್ಯಾಂತರ ರೂಪಾಯಿಯ ಫಂಡ್ಗಳನ್ನು ತಮ್ಮ ಪಕ್ಷಕ್ಕೆ ತೆಗೆದುಕೊಳ್ತದೆ. ಹೇಗೆ ತೆಗೆದುಕೊಳ್ತದೆ, ಅದರ ಮೊದಲು ಹೇಗೆ ಆಯಿತು ಅನ್ನೋದನ್ನು ನಾವೊಮ್ಮೆ ವಿಶ್ಲೇಷಣೆ ಮಾಡಲೇಬೇಕು. ಫೆಬ್ರವರಿ ಹದಿನೈದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತದೆ, ಚುನಾವಣಾ ಬಾಂಡ್ ಅನ್ನುವುದು ಅದು ಅಸಾಂವಿಧಾನಿಕ, ಅದು ಪ್ರಜಾಪ್ರಭುತ್ವ ವಿರೋಧಿಯಾದಂತಹ ಒಂದು ವ್ಯವಸ್ಥೆ. ಆದ್ದರಿಂದ S B I, State Bank of India, March ಆರರ ಒಳಗೆ ಯಾರೆಲ್ಲ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ದಾರೆ, ಯಾರೆಲ್ಲ ಚುನಾವಣಾ ಬಾಂಡ್ಗಳನ್ನು ಪಡ್ಕೊಂಡಿದ್ದಾರೆ, ಯಾರೆಲ್ಲ ಅದನ್ನು ಕ್ಯಾಶ್ ಮಾಡಿಕೊಂಡಿದ್ದಾರೆ ಅನ್ನುವಂತಹ ವಿವರವನ್ನ ಮಾರ್ಚ್ ಆರರ ಒಳಗೆ ಸಲ್ಲಿಸಬೇಕು ಅಂತ ತನ್ನ ಐತಿಹಾಸಿಕ ಜಡ್ಜ್ಮೆಂಟ್ ಅಲ್ಲಿ ಕೊಡ್ತಾರೆ. ಆದರೆ ಬಿಜೆಪಿಯ ಕೈಗೊಂಬೆ ಆಗಿರುವಂತಹ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೈಗೊಂಬೆಯ ಹಾಗೆ ವರ್ತನೆ ಮಾಡಿದೆ. ಏನು ಹೇಳ್ತದೆ ಅದು? ಅದು ಡಿಸೆಂಬರ್ ಅದು ಮಾರ್ಚ್ ಆರರವರೆಗೆ ಬಹಳಷ್ಟು ದಿನ ಕಾದು ಕುಳಿತು ಮಾರ್ಚ್ ನಾಲ್ಕನೇ ತಾರೀಕಿಗೆ ಒಂದು ಅಫಿಡವಿಟ್ ಅನ್ನು ಕೋರ್ಟಿಗೆ ಹಾಕ್ತದೆ. ನಮಗೆ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಡೇಟಾಗಳನ್ನು ಕಲೆ ಹಾಕಲಿಕ್ಕೆ, ಅದನ್ನು ಮ್ಯಾಚ್ ಮಾಡಲಿಕ್ಕೆ ಸಮಯ ಸಾಕಾಗುವುದಿಲ್ಲ, ನಮಗೆ ಜೂನ್ ಮೂವತ್ತರವರೆಗೆ ಸಮಯ ಕೊಡಬೇಕು ಅಂತ ಕೇಳ್ತಾರೆ. ಯಾಕೆ ಜೂನ್ ಮೂವತ್ತು? ಚುನಾವಣಾ ಬಾಂಡ್ಗಳ ವಿವರಗಳು ಹೊರಕ್ಕೆ ಬಂದರೆ ಅದರಿಂದ ಉಂಟಾದ ಕಪ್ಪು ಮಸಿ ಅದು ಬಿಜೆಪಿಯ ಮುಖಕ್ಕೆ ತಲುಪ ಹೋಗ್ತದೆ. ಇದು ಗೊತ್ತಾದರೆ ಬಿಜೆಪಿಗೆ ಚುನಾವಣೆಯಲ್ಲಿ ಹಿನ್ನಡೆ ಆಗ್ತದೆ. ಆದ್ರಿಂದ ಜೂನ್ ಮೂವತ್ತಕ್ಕೆ ವಿವರಗಳನ್ನು ಕೊಟ್ಟರೆ ಚುನಾವಣೆ ಮುಗಿದಿರ್ತದೆ, ಮತ್ತೆ ಐದು ವರ್ಷ ಬೇರೆ ಇನ್ನೇನು ಹೇಳಿ ಕಾಲ ತಳ್ಳಿ ತಳ್ಳಬಹುದು ಅನ್ನೋ ಉದ್ದೇಶದಿಂದಲೇ ಎಸ್ ಬಿ ಐ ಈ ಈ ವಿವರಗಳನ್ನು ಮೂರು ತಿಂಗಳು ಸಮ ಸಮಯಾವಕಾಶವನ್ನು ಕೇಳ್ತದೆ. ಆದರೆ ಆಗ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ಕಾರಣ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಗೆ ಅದಕ್ಕೆ ಕೂಡ್ತದೆ. ಎಸ್ ಬಿ ಐಗೆ, ಸ್ಟೇಟ್ ಬ್ಯಾಂಕ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿಗೆ ಈ ಎಲ್ಲ ವಿವರಗಳನ್ನು ಸುಪ್ರೀಂ ಕೋರ್ಟಿಗೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದು ಇವತ್ತು ಇತಿಹಾಸ, ಅದು ಸತ್ಯ. ಹಾಗಿದ್ದೂ ಕೂಡ ಜೂನ್ ಮೂವತ್ತರವರೆಗೆ ಸಮಯ ಸಮಯಾವಕಾಶವನ್ನು ಅದು ಕೇಳ್ತದೆ. ನೋಡಿ, ಇವತ್ತು ಯಾವುದೇ ವಿಚಾರಗಳು ಇವತ್ತು ಪೇಪರ್ನಲ್ಲಿ ಮಾತ್ರ ದಾಖಲೆಯಾಗಿರುವುದಿಲ್ಲ. ಇವತ್ತು ಕಂಪ್ಯೂಟರ್ಗಳು ಒಂದು ಕ್ಲಿಕ್ಕಿನಲ್ಲಿ ಒಂದು ಎಸ್ ಬಿ ಐ ಎಷ್ಟೆಲ್ಲ ಬಾಂಡ್ಗಳನ್ನು ಮಾರಿದೆ, ಎಷ್ಟೆಲ್ಲ ಬಾಂಡ್ಗಳನ್ನು ಯಾರೆಲ್ಲ ತಗೊಂಡಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಎಲ್ಲಿ ಕ್ಯಾಶ್ ಆಗಿದೆ ಅನ್ನುವುದು ಒಂದು ಕಂಪ್ಯೂಟರ್ನ ಒಂದು ಕ್ಲಿಕ್ಕಿನಲ್ಲಿ ಹೊರಗೆ ಬರುವಂತಹ ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ನಾವು ಇರುವಾಗ ಬೇಕು ಬೇಕು ಅಂತಲೇ ಮೋದಿ ಸರ್ಕಾರವನ್ನು ರಕ್ಷಿಸಬೇಕು ಅಂತಲೇ ಮೋದಿ ಸರ್ಕಾರದ ಆದೇಶದ ಅನುಸಾರ, ಮೋದಿ ಸರ್ಕಾರದ ಕಾನೂನು ಬಾಹಿರ ಏನು ಡೈರೆಕ್ಷನ್ಗಳ ಪ್ರಕಾರ ಅದು ಸಮಯಾವಕಾಶವನ್ನು ಕೇಳ್ತದೆ. ಆದರೆ ಸುಪ್ರೀಂ ಕೋರ್ಟು ಹಿಡಿದ ಪಟ್ಟು ಬಿಡುವುದಿಲ್ಲ, ಚುನಾವಣಾ ಬಾಂಡ್ಗಳು ಬಿಡುಗಡೆ ಆಗ್ತದೆ, ಅದರ ವಿವರಗಳೆಲ್ಲ ಬಿಡುಗಡೆ ಆಗ್ತದೆ. ಇದು ಬಿಡುಗಡೆ ಆದ ನಂತರ ಒಂದೊಂದಾಗಿ ವಿವರಗಳು ಬರ್ತದೆ. ನೋಡಿ, ಒಂದು ಕಡೆ E T, E D, I T, C B ಐಗಳನ್ನು ಉಪಯೋಗಿಸಿ ಉದ್ಯಮಿಗಳಿಗೆ ಬೆದರಿಕೆ ಹಾಕಿ ಅವರಿಂದ ಬಾಂಡ್ಗಳನ್ನು ಬಿಜೆಪಿ ಪಡ್ಕೊಳ್ ಪಡ್ಕೊಳ್ಳುವುದಾದರೆ, ಇನ್ನೊಂದು ಕಡೆ ಟೆಂಡರ್ಗಳನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿಯ ಟೆಂಡರ್ಗಳು ಬೇರೆ ಬೇರೆ ಕಂಪನಿಗಳು, Megha engineering and infrastructure limited ಅನ್ನುವಂಥ ಕಂಪನಿ, ಅದರ ಜೊತೆಗೆ ಬೇರೆ ಬೇರೆ ಕಂಪನಿಗಳು, ಅದರ ವಿವರವನ್ನು ಇನ್ನೊಮ್ಮೆ ಮಾತಾಡುವ ನಾವು. ಕೋಟ್ಯಾಂತರ ರೂಪಾಯಿಯ ಟೆಂಡರ್ಗಳನ್ನು ಅವರಿಗೆ ಕೊಟ್ಟು ಅವರಿಂದ ಬಾಂಡ್ಗಳ ರೂಪದಲ್ಲಿ ಲಂಚವನ್ನು ವಾಪಸ್ ಪಡ್ಕೊಂಡು ಅದು ತನ್ನ ಪಾರ್ಟಿ ಫಂಡನ್ನು ಹೆಚ್ಚು ಮಾಡಿಕೊಂಡಿದೆ. ಒಂದು ಕಡೆ ಕಳಪೆ ಔಷಧಗಳ ಕಂಪನಿಗಳಿಗೆ ಲೈಸೆನ್ಸ್ಗಳನ್ನು ಕೊಟ್ಟು ಅವರ ಕೈಯಿಂದ ಬಾಂಡ್ಗಳನ್ನು ತೆಕ್ಕೊಂಡ್ರೆ, ಇನ್ನೊಂದು ಕಡೆ ಗಣಿಗಾರಿಕೆ ಮಾಡುವಂತಹ ಕಂಪನಿಗಳಿಗೆ ಹಸಿರು ಪೀಠ ಮತ್ತು ಪರಿಸರ ಇಲಾಖೆಯ ಆಬ್ಜೆಕ್ಷನ್ ಇದ್ದಾಗ ಅವರ ಕೈಯಿಂದ ಬಾಂಡ್ಗಳನ್ನು ಪಡ್ಕೊಂಡು ಅವರಿಗೆ ಅದು ಬಾಂಡನ್ನು ಪಡ್ಕೊಂಡ ಕೆಲವೇ ದಿನಗಳಲ್ಲಿ ಅವರಿಗೆ ಪರ್ಮಿಷನ್ ಕೊಡುವುದರ ಮೂಲಕ ಅಲ್ಲಿ ಭ್ರಷ್ಟಾಚಾರವನ್ನು ಎಸಗಿದೆ. ಇನ್ನೊಂದು B S N L. B S N L ಹೇಗೆ ಮುಗಿಸಿದ್ರು ಅನ್ನುವುದನ್ನು ನಾವು ಕಳೆದ ಹತ್ತು ವರ್ಷದಲ್ಲಿ ನೋಡ್ತಾ ಬಂದಿದ್ದೇವೆ. ಇಡೀ ದೇಶದಲ್ಲಿ ಅತ್ಯಂತ ಸದೃಢವಾಗಿರುವಂತಹ ಬಿ ಎಸ್ ಎನ್ ಎಲ್ ಅನ್ನುವಂಥ ವ್ಯವಸ್ಥೆಯನ್ನ ಮುಗಿಸಿ ಅದರ ಜಾಗದಲ್ಲಿ ಭಾರತೀಯ ಏರ್ಟೆಲ್ ಮತ್ತು ಜಿಯೋ ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ತಂದಿಡುವುದರಲ್ಲಿ, ತಮ್ಮ ಕ ಉದ್ಯಮಿ ಮಿತ್ರರನ್ನ ತಂದು ಕೂರಿಸುವುದರಲ್ಲಿ ಈ ಬಿಜೆಪಿ ಸರ್ಕಾರ ಅತ್ಯಂತ ನಾಜೂಕಿನಿಂದ, ಅತ್ಯಂತ ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡಿದೆ. ಮೊನ್ನೆ ಏನಾಗಿದೆ ಅಂತ ಹೇಳಿದರೆ, ಒಂದು ಹೊಸ ಟೆಕ್ನಾಲಜಿ, ಉಪಗ್ರಹ ಆಧಾರಿತ ಮೊಬೈಲ್ ಸೇವೆ, ಇದು ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಈ ಉಪಗ್ರಹ ಆಧಾರಿತ ಮೊಬೈಲ್ ಸೇವೆಯನ್ನ ಭಾರತಿ ಏರ್ಟೆಲ್ ಅವರಿಗೆ ಅದರ ಲೈಸೆನ್ಸ್ ಅನ್ನು ಕೊಡ್ತಾರೆ. ಹೀಗೆ ಕೊಡುವುದಕ್ಕೆ ಮೊದಲು ಭಾರತೀಯ ಏರ್ಟೆಲ್ ಕಂಪನಿಯಿಂದ ನೂರೈವತ್ತು ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಬಿಜೆಪಿ ಸ್ವೀಕರಿಸ್ತದೆ ಮತ್ತು ಅದನ್ನು ನಗದೀಕರಣಗೊಳಿಸ್ತದೆ. ಮೊನ್ನಿನ ಲೋಕಸಭಾ ಅಧಿವೇಶನದಲ್ಲಿ ನಮಗೆಲ್ಲ ನೆನಪಿರ್ಬೋದು, ಲೋಕಸಭೆಯಲ್ಲಿ ಬಾಂಬು, ಹೊಗೆ ಬಾಂಬು ಸ್ಫೋಟ ಆಗಿ ಅದರ ಬಗ್ಗೆ ಗದ್ದಲ ಇದ್ದಾಗ ಸುಮಾರು ನೂರೈವತ್ತರಷ್ಟು ವಿಪಕ್ಷಗಳ ಸದಸ್ಯರನ್ನ ಸಭೆಯಿಂದ ಅಮಾನತು ಮಾಡಿ, ಅಮಾನತಾದ ಸಂದರ್ಭದಲ್ಲಿ ಈ ದೂರಸಂಪರ್ಕ ಇಲಾಖೆಗೆ ಬೇಕಾದಂತಹ ಈ ಉಪಗ್ರಹ ಆಧಾರಿತ ಮೊಬೈಲ್ ಸೇವೆಗೆ ಬೇಕಾದಂತಹ ಕಾಂಟ್ರಾಕ್ಟನ್ನು ತಮಗೆ ಇಷ್ಟ ಬಂದವರಿಗೆ ಕೊಡುವುದಕ್ಕೆ ಬೇಕಾದ ಕಾನೂನನ್ನು ಅಲ್ಲಿ ತಿದ್ದುಪಡಿ ಮಾಡಿ ಅವರು ಇವರನ್ನು ಹೊರಗೆ ಹಾಕಿದ ಉದ್ದೇಶವೇ ಅದ್ವಿ, ಭಾರತೀಯ ಏರ್ಟೆಲ್ಗೆ ಸಹಾಯ ಮಾಡಬೇಕು ಅಂತೇಳಿ ನೂರೈವತ್ತು ಕೋಟಿ ಚುನಾವಣಾ ಬಾಂಡನ್ನು ಸ್ವೀಕರಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ನಾ ಕಾಯಂಗಿ ನಾ ಕಾಣದೆಂಗೆ ಅಂತ ಹೇಳ್ತಾ ಇಡೀ ದೇಶವನ್ನ ವ್ಯವಸ್ಥಿತವಾಗಿ ಲೂಟಿದಂತಹ ಕೀರ್ತಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಅದನ್ನು ಮುನ್ನಡೆಸಿದಂತಹ ನರೇಂದ್ರ ಮೋದಿಯವರಿಗೆ ಸಲ್ತದೆ. ಇಂತಹ ಸಂದರ್ಭದಲ್ಲಿ ಈ ಚುನಾವಣಾ ಬಾಂಡ್ಗಳು ಹೊರಗೆ ಬಂದ ನಂತರ ಬಿಜೆಪಿಯ ಜನಪ್ರಿಯತೆ ದಿನೇ ದಿನೇ ಕಡಿಮೆ ಆಗ್ತಾ ಬಂದಿದೆ, ಅದು ಇನ್ನು ಮುಂದಕ್ಕೂ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಈ ಸಲದ ಚುನಾವಣೆಯಲ್ಲಿ ದೇಶದ ಮತ್ತು ನಮ್ಮ ರಾಜ್ಯದ ಪ್ರಜ್ಞಾವಂತ ಮತದಾರರು ನಾಟಕ ಮಾಡುವ, ಸುಳ್ಳು ಹೇಳುವ, ಜನರಿಗೆ ಮೋಸ ಮಾಡಿದ, ಬೆಲೆ ಏರಿಕೆಯಿಂದ ಜನರನ್ನು ತತ್ತರಿಸುವಂತೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಿ ವಿಪಕ್ಷಗಳನ್ನು ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಚುನಾವಣಾ ಬಾಂಡ್ ಕಾಂಗ್ರೆಸ್ಗೆ ಏನು ಸಿಗಲಿಲ್ಲ.
ಬನ್ನಿ ಬನ್ನಿ ಹೇಗೆ ಸರ್?
ಬಂದಿದೆ.
ಹೇಗೆ?
ಒಂದು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕೋಟಿ ಬಂದಿದೆ.
ಹೌದು, ಬಂದಿದೆ. ಬಿಜೆಪಿಗೆ ಎಂಟು ಸಾವಿರ ಕೋಟಿ ಬಂದಿದೆ.
ಇಲ್ಲ, ಆರು ಸಾವಿರದ ಒಂಬೈನೂರ
ಅದು ಅಮಿತ್ ಶಾ ಅವರು ಸುಳ್ಳು ಹೇಳಿದ್ದು. ಅವ್ರು ಹೇಳ್ತಾರೆ, ಅಮಿತ್ ಶಾ ಅವರು ಹೇಳ್ತಾರೆ ಸರ್, ಇಲ್ಲ, ಅಮಿತ್ ಶಾ ಅವರ ಬಾಯಿ ಬಿಟ್ಟು ಸುಳ್ಳು ಹೇಳ್ತಾರೆ.
ಅಲ್ಲ, ಸ್ಟೇಟ್ಮೆಂಟ್ ಸುಪ್ರೀಂ ಕೋರ್ಟ್ಗೆ ಕೊಟ್ಟ
ಅದಕ್ಕೆ ದಾಖಲೆ ಇದೆ ನನ್ನ ಹತ್ರ ಕೂಡ. ಅಮಿತ್ ಶಾ ಅವರು ಇಪ್ಪತ್ತು ಸಾವಿರ ಕೋಟಿಯ ಚುನಾವಣಾ ಬಾಂಡ್ ಖರೀದಿ ಆಗಿದೆ, ಅದರಲ್ಲಿ ನಮಗೆ ಕೇವಲ ಆರು ಸಾವಿರ ಕೋಟಿ ಮಾತ್ರ ಬಂದದ್ದು ಅಂತ ಸುಳ್ಳು ಹೇಳ್ತಾರೆ. ಅಕ್ರ ಚುನಾವಣಾ ಬಾಂಡ್ಗಳು ಹದಿನಾರು ಸಾವಿರ ಕೋಟಿ ಮಾತ್ರ ಪರ್ಚೇಸ್ ಆದದ್ದು, ಅದರಲ್ಲಿ ಎಂಟು ಸಾವಿರದ ಕೋಟಿ ರೂಪಾಯಿ ಹಣ ಬಿಜೆಪಿಗೆ ಹೋಗಿದೆ. ಅಂದ್ರೆ ಐವತ್ತ ಮೂರು ಪರ್ಸೆಂಟ್ ಬಾಂಡ್ಗಳು ಬಿಜೆಪಿಗೆ ಹೋಗಿದೆ. ನಮ್ಮ ಕ್ಲೇಮ್ ಏನು? ಯಾವುದೇ ರಾಜಕೀಯ ಪಕ್ಷಕ್ಕೆ, ಯಾವುದೇ ಉದ್ಯಮಿಗಳಾಗಲಿ, ಯಾವುದೇ ಅಥವಾ ಸಂಘ ಸಂಸ್ಥೆಗಳಾಗಲಿ, ವ್ಯಕ್ತಿಗಳಾಗಲಿ ದೇಣಿಗೆಯನ್ನು ಕೊಡುವುದು ತಪ್ಪು ಅಂತ ಹೇಳುವುದಿಲ್ಲ. ಯಾಕೆ ಹೇಳಿದ್ರೆ ಅದು ತೆಗೆದುಕೊಳ್ಳದಿದ್ರೆ ರಾಜಕೀಯ ವ್ಯವಸ್ಥೆ ನಡೆಯುವುದಿಲ್ಲ. ಆದರೆ ಸರ್, ಆದರೆ ಅದನ್ನು ಹೇಗೆ ಬಲವಂತವಾಗಿ ವಸೂಲು ಮಾಡಿದ್ದಾರೆ? ಐ ಕಾಂಗ್ರೆಸ್ ಜೊತೆ I T ಇದೆಯಾ, ಇಡಿ ಇದೆಯಾ? ಇವರು ಬೆದರಿಸಿ ಯಾವಾಗ ಕೇಸ್ ಆಯಿತು ಅದರ ಮರುದಿವಸ ಇವರಿಗೆ ಬಾಂಡ್ ಬರ್ತದೆ. ಬಾಂಡ್ ಪ್ರತಿ ದಿವಸ ಬಾಂಡ್ ಪರ್ಚೇಸ್ ಮಾಡ್ಲಿಕ್ಕೆ ಆಗುವುದಿಲ್ಲ. ವರ್ಷದಲ್ಲಿ ಕೆಲವು ನಿರ್ದಿಷ್ಟ ದಿವಸ ಚುನಾವಣಾ ಆಯೋಗ ಬಾಂಡ್ಗಳನ್ನು ಖರೀದಿ, ಇದು ಎಸ್ ಬಿ ಐ ಬಾಂಡ್ಗಳನ್ನು ರಿಲೀಸ್ ಮಾಡ್ತದೆ, ಖರೀದಿಗೆ ಅವಕಾಶವನ್ನು ಕೊಡ್ತದೆ. ಆ ಸಂದರ್ಭದಲ್ಲಿ ಇವರ ಮೇಲೆ ಕೇಸ್ ಬೀಳ್ತದೆ.
ಇವರಿಗೆ ಬೆದರಿಕೆ ಹಾಕ್ತಾರೆ, ಅಥವಾ ಇವರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಆ ಸಮಯದಲ್ಲಿ, ಆಗ ನಂತರ ಇವರು ಬಾಂಡ್ ಖರೀದಿಸಿ ಕೊಡ್ತಾರೆ. ಇದು ಭ್ರಷ್ಟಾಚಾರ ಅಲ್ಲ. ಒಂದು ಪಕ್ಷಕ್ಕೆ ಕೊಡ್ಲಿ, ಕೊಡುದೇನು ತಪ್ಪಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ನೋಡಿ, ಇಲ್ಲಿ ಇನ್ನೊಂದುಂಟು, ಈ ಬಾಂಡ್ಗಳನ್ನು ತಂದಂತ ಉದ್ದೇಶ ಯಾರು ಕೊಟ್ಟರು, ಯಾರಿಗೆ ಕೊಟ್ಟರು, ಯಾಕೆ ಕೊಟ್ಟರು ಅನ್ನೋದು ಗೊತ್ತಾಗಬಾರ್ದು ಅಂತ. ಅಂದ್ರೆ ಅದು ಭ್ರಷ್ಟಾಚಾರಕ್ಕೆ ದಾರಿ ಆಗ್ತದೆ. ಈಗ ನೀವು ನನಗೆ ಚುನಾವಣೆ ಆಗ್ತದೆ ಸರ್, ಹೇಳ್ತೇನೆ ಹೇಳ್ತೇನೆ ಸರ್, ನಾನು ಹೇಳ್ತೇನೆ, ಆಗ್ತದೆ ಸರ್.
ಭ್ರಷ್ಟಾಚಾರ ಹೇಗೆ ಅದೆಲ್ಲ ಇದು ಆ ಇದರಲ್ಲಿ ಹೋಗುದಲ್ಲ, ಅಕೌಂಟ್ ಹೋಗುದಲ್ಲ, ಭ್ರಷ್ಟಾಚಾರ ಹೇಗೆ?
ಅಕೌಂಟ್ಗೆ ಆರ್ ಟಿ ಜಿ ಎಸ್ ಅಲ್ಲಿ ಲಂಚ ತೆಗೆದಿದ್ರು ಇಲ್ಲಿ ಕರ್ನಾಟಕದಲ್ಲಿ, ನೆನಪುಂಟ? ಚೆಕ್ಕಿನಲ್ಲಿ ಲಂಚ ತೆಗೆದಿದ್ರು, ಅದು ಸಹ ಹೋಗುದು ಬ್ಯಾಂಕ್ ಅಕೌಂಟಿಗೆ. ಬ್ಯಾಂಕಿಗೆ ಅಕೌಂಟಿಗೆ ಹೋದ ಕೂಡಲೇ ಲಂಚ, ಬ್ಯಾಂಕ್ ಅಕೌಂಟಿಗೆ ಹೋದ ಕೂಡಲೇ ಲಂಚ ಅಲ್ಲ ಅಂತ ಆಗುದು ಹೇಗೆ?
ಲಂಚ ಸಿಗ್ತಲ್ಲ, ಲಂಚ ಸಿಗ್ತಲ್ಲ.
ನಾನು ಹೇಳ್ತೇನೆ ಸರ್, ನಿಮಗೆ ವಿವರವಾಗಿ ಹೇಳ್ತೇನೆ, ನಾನು ಇನ್ನೊಮ್ಮೆ ಬರ್ತೇನೆ ಇದೇ ವಿಷಯ ಮಾತಾಡಲಿಕ್ಕೆ. ಚುನಾವಣಾ ಆಯೋಗ ಈ ಯಾಕೆ ಭ್ರಷ್ಟಾಚಾರ, ಒಂದು ಆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಇದೆ. ಈ ಕಾಯ್ದೆ ಏನು ಹೇಳ್ತದೆ ಅಂದ್ರೆ, ಆಳುವ ಪಕ್ಷಗಳು ಯಾವುದಾದ್ರೂ ಒಂದು ಕಂಪನಿಯಿಂದ ಹಣವನ್ನು ಪಡೆದುಕೊಂಡು ಆ ಕಂಪನಿಗೆ ಅಥವಾ ಸಂಸ್ಥೆಗೆ ಅಥವಾ ಯಾರಿಗಾದರೂ ಅದಕ್ಕೆ ನಿಯಮಾವಳಿಗಳಿಗೆ ವಿರುದ್ಧವಾಗಿ ಅಥವಾ ನಿಯಮ ನಿಯಮಾವಳಿಗಳನ್ನು ಬದಲಾಯಿಸಿ ಅವರಿಗೆ ಫೇವರ್ ಆಗುವ ಆಗುವಂತಹ ಕ್ರಮವನ್ನು ಕೈಗೊಂಡ್ರೆ, ಹಣವನ್ನು ಸ್ವೀಕಾರ ಮಾಡಿ ಈ ಕ್ರಮ ಕೈಗೊಂಡ್ರೆ ಅದು ಭ್ರಷ್ಟಾಚಾರ. ಇದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಲ್ಲಿ ಇರುವ ತೀರ್ಪು. ನೋಡಿ, ಬಿಜೆಪಿಗೆ ಚುನಾವಣಾ ಬಾಂಡ್ ಕೊಟ್ಟದ್ದು ಯಾರು ಅಂತ ಗೊತ್ತಾಗ್ತದೆ, ಕಾಂಗ್ರೆಸ್ಗೆ ಯಾರು ಕೊಟ್ಟದ್ದು ಅಂತ ಗೊತ್ತಾಗುದಿಲ್ಲ. ಯಾಕೆ ಹೇಳ್ತೇನೆ ನಾನು, ಚುನಾವಣಾ ಬಾಂಡಿನಲ್ಲಿ ಯಾವುದೇ ವಿವರ ಇರುವುದಿಲ್ಲ, ಅದರಲ್ಲಿ ಯಾವುದೇ ನಂಬರ್ಗಳು ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಚುನಾವ ಆದರೆ ಚುನಾವಣಾ ಬಾಂಡಿನಲ್ಲಿ ಒಂದು ನ್ಯೂಮೆರಿಕಲ್ ನಂಬರ್ ಇರ್ತದೆ. ಈ ನಂಬರ್ ಕಣ್ಣಿಗೆ, ಬರೀ ಕಣ್ಣಿಗೆ ಕಾಣೋದಿಲ್ಲ. ಇದಕ್ಕೆ ಇನ್ಫ್ರಾರೆಡ್ ರೇಯ ಮೂಲಕ ಅದನ್ನು ನೋಡಿದಾಗ ಆ ಬಾಂಡ್ ನಂಬರ್ ಕಾಣ್ತದೆ. ಈ ಬಾಂಡ್ ನಂಬರ್ ಯಾರಿಗೆ ಕಾಣ್ತದೆ ಅಂತ ಹೇಳಿದ್ರೆ ಎಸ್ ಬಿ ಐಗೆ ಗೊತ್ತುಂಟು ಅದಲ್ಲಿ ಬಾಂಡ್ ನಂಬರ್ ಉಂಟು ಅಂತ. ಅದು ಸರ್ಕಾರದ ಜೊತೆ ಫಿಫ್ಟಿ ಪರ್ಸೆಂಟ್ ಪಾಲುದಾರಿಕೆ ಉಂಟು ಎಸ್ ಬಿ ಐಗೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಕೇಂದ್ರ ಸರ್ಕಾರಕ್ಕೆ ಐವತ್ತೈವತ್ತು ಶೇಕಡ ಪಾಲುದಾರಿಕೆ ಉಂಟು. ಅದು ಸರ್ಕಾರದ ಅಲ್ಲಿ ಹಸ್ತಕ್ಷೇಪ ಮತ್ತು ಸರ್ಕಾರದ ಅಲ್ಲಿ ಹುಕುಮುಗಳು ನಡೀತದೆ. ಆಗ ಅವರು ಈ ನ್ಯೂಮರಿಕಲ್ ನಂಬರನ್ನು ತಗೊಳ್ತಾರೆ. ತಕೊಂಡ ಕೂಡಲೇ ಆ ನ್ಯೂಮರಿಕಲ್ ನಂಬರ್ ಮೂಲಕ ಎಲ್ಲ ವಿವರಗಳು ಸಿಗ್ತದೆ. ಆಡಳಿತ ಪಕ್ಷಕ್ಕೆ ಸಿಗ್ತದೆ, ವಿರೋಧ ಪಕ್ಷಕ್ಕೆ ಸಿಗುವುದಿಲ್ಲ. ಹಾಗಾಗಿ ಕಾಂಗ್ರೆಸ್ಸಿಗೆ ಬಂದಿದ್ರೆ, ಅದು ಚುನಾವಣೆಗಳ ಬಾಂಡ್ಗಳು ಬಂದಿದ್ರೆ ಅದು ಅದು ಕಾಂಗ್ರೆಸ್ಸಿನ ಅರಿವಿಲ್ಲದೆ ಬಂದಂಥದ್ದು. ಬಿಜೆಪಿಗೆ ಬಂದದ್ದಕ್ಕೆಲ್ಲ ಬಿಜೆಪಿಗೆ ಅದು ಗೊತ್ತಿದೆ,
ನಿಮಗೆ ಬಂದದ್ದು ಗೊತ್ತಿದೆಯಾ?
ಗೊತ್ತುಂಟು ನನಗೆ, ವಿವರ ಉಂಟು ನನ್ನ ಹತ್ರ.
ಎಷ್ಟು ಬಂದಿದೆ?
ಸರ್ ಆಕ್ಚುಲಿ
ನಾವು ಮಾತಾಡುವ ಅದನ್ನು ವಿವರವಾಗಿ ಮಾತಾಡುವ.
ಅಲ್ಲ, ಇಲ್ಲ, ನೀವು ಇವತ್ತು ಈಗ ಇದು ಮಾಡೋ ನಮ್ಗೆ ಇಗೊಳ್ಳಿಲ್ಲ.
ಹನ್ನೆರಡು
ಎಷ್ಟು ಬಂದಿದೆ?
ಸಾವಿರದ ಇನ್ನೂರು ಕೋಟಿ ಬಂದಿದೆ, ಸಾವಿರದ ಇನ್ನೂರು ಕೋಟಿ.
ಸಾವಿರದ ನಾನ್ನೂರು
ಎಲ್ಲಿಂದ?
ನಾ ಹಾ
ಚಿಲ್ಲರೆ ಕೋಟಿ ಬಂದಿದೆ. ಸಾವಿರದ ನಾನ್ನೂರು ಚಿಲ್ಲರೆ ಕೋಟಿ ಕಾಂಗ್ರೆಸ್ಸಿಗೆ ಬಂದಿದೆ. ಕಾಂಗ್ರೆಸ್ಸಿಗೆ ಬಂದದ್ದು ಹೇಗೆ ಗೊತ್ತುಂಟಾ? ಲೀಗಲ್ ಬಿಜೆಪಿಗೆ ಬಂದದ್ರಲ್ಲಿ ಹದಿಮೂರು ಕಂಪನಿಗಳು after the E D attack, after the income tax attack ಆದ ನಂತರ ಆಗಿರ್ತದೆ ಬಂದದ್ದು, ಅದಾಗಿರ್ತದೆ ಇಶ್ಯೂ ಆದದ್ದು.
ಕಾಂಟ್ರಾಕ್ಟು ಕಾಂಟ್ರಾಕ್ಟ್ ಕಿತ್ತಬೇಕಲ್ಲ ಅವರು.
ಗೊತ್ತಾಯ್ತಾ? ಕಾಂಟ್ರಾ ಕಾಂಟ್ರಾಕ್ಟ್ ಇದ್ದು ಸಹ ಕೆಲವೊಂದು ಡಿಫಾಲ್ಟ್ ಆಯ್ತು, ಕಾಂಟ್ರಾಕ್ಟರ್ದು ಡಿಫಾಲ್ಟ್ ಆಯ್ತು, ಅವನ ಮೇಲೆ ಕಂಪ್ಲೇಂಟ್ ಆಯ್ತು, ಅದರ ನಂತರ ಬಾಂಡ್ ಬಂದಿದೆ, ಅದು ಇಶ್ಯೂ ಆದದ್ದು. ಮೊನ್ನೆ ಧ್ರುವರತಿ ಅವರದ್ದೊಂದು ವಿಡಿಯೋ ಬಂತು.
ಅಲ್ಲ, ಕಾಂಗ್ರೆಸ್ ಕೂಡ, ಕಾಂಗ್ರೆಸ್ ಈಗ ಆಂಧ್ರದಲ್ಲಿ ಉಂಟು.
ಹಾ,
ಅಲ್ಲ,
ತೆಲುಗು ಬಂದಿಲ್ಲ.
ಆಂಧ್ರದಲ್ಲಿ ಇಲ್ಲ, ಕಾಂಗ್ರೆಸ್ ಇಲ್ಲ ಆಂಧ್ರದಲ್ಲಿ,
ಪಾರ್ಟಿ ಫಂಡ್ ಸರ್,
ಮತ್ತೆ ಯಾರು?
ತೆಲಂಗಾಣದಲ್ಲಿ ಉಂಟು.
ಹಾ, ತೆಲಂಗಾಣ.
ಅದು ಮೊನ್ನೆ ಬಂದದ್ದು ತೆಲಂಗಾಣ.
ಹಾ, ಹೌದು, ಅಲ್ಲಿಂದ ಬರುತ್ತೆ.
ಪಾರ್ಟಿ ಫಂಡ್ ಉಂಟಲ್ಲ ನಿಮ್ಗೆ, ಲೀಗಲಿ ಯಾರಿಗೂ
ಈಗ ಕ
ಲಾಸ್ಟ್ ಟೈಮ್ ಇದ್ದದ್ದು ಆಂಧ್ರದಲ್ಲಿ ಇತ್ತಲ್ಲ.
ಕೊಡ್ಬೋದು ಸರ್.
ಆಂಧ್ರದಲ್ಲಿ ಯಾವ ಕಾರಣ ಇದ್ದದ್ದು?
ಯಾವಾಗ?
ಆಂಧ್ರದಲ್ಲಿ ಇದ್ದದ್ದು ರಾಜಶೇಖರ ರೆಡ್ಡಿ ಅವರು ಇರುವಾಗ ಆ ಎರಡು ಟರ್ಮ್ ಆಯ್ತು.
ಎರಡು ಟರ್ಮ್ ಆಯ್ತು.
ಜಗನ್ ಅವರು, ಜಗನ್ಮೋಹನ್ ರೆಡ್ಡಿ ಅವರು
ಜಗನ್ಮೋಹನ್ ರೆಡ್ಡಿ ಯಾರು?
ವೈ ಎಸ್ ಆರ್ ಬೇರೆ ಪಾರ್ಟಿ.
ಮುಖ್ಯಮಂತ್ರಿಯಾಗಿ ಎರಡು ಟರ್ಮ್ ಆಯ್ತು,
ಹಾ, ತೆಲಂಗಾಣ ತೆಲಂಗಾಣದ ಬಂದಿಲ್ಲ.
ಹತ್ತು ವರ್ಷ ಆಯ್ತು. ಅವರು ತೀರಿಕೊಂಡದ್ದು, ಜಗನ್ಮೋಹನ್ ರೆಡ್ಡಿ ಅವರು ತೀರಿಕೊಂಡದ್ದು ಆಗ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗಿದ್ದಾರೆ. ಹೇಗೆ? ಆಯ್ತು ಸರ್, thank you.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.